ಚಿತ್ರದುರ್ಗದಲ್ಲಿ ಪೊಲೀಸರು ಹಾಗೂ ಕುಡುಕ ಬೈಕ್ ಸವಾರನ ನಡುವೆ ಮಾತಿನ ಚಕಮಕಿ ನಡೆದ ಘಟನೆ ನಡೆದಿದೆ. ಚಿತ್ರದುರ್ಗದ ಕನಕ ವೃತ್ತದ ಬಳಿ ಸೋಮವಾರ ಸಂಜೆ ಆರು ಮೂವತ್ತರ ವೇಳೆ ಘಟನೆ ನಡೆದಿದ್ದು, ಬೈಕ್ ಸವಾರ ಪೊಲೀಸರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಇನ್ನು ಚಿತ್ರದುರ್ಗ ಜಿಲ್ಲೆಯಲ್ಲಿ ಈಗಾಗಲೇ ಪೊಲೀಸರು ಹೆಲ್ಮೆಟ್ ಧರಿಸದಿರುವ ಬೈಕ್ ಸವಾರರು, ಕುಡಿದು ವಾಹನ ಚಲಾಯಿಸುವ ವಾಹನ ಸವಾರರು ಸೇರಿದಂತೆ ಸಂಚಾರಿ ನಿಯಮ ಉಲ್ಲಂಘನೆ ಮಾಡುವ ಸವಾರರಿಗೆ ಜಾಗೃತಿಗೊಳಿಸುವ ನಿಟ್ಟಿನಲ್ಲಿ ತಡೆದು ಫೈನ್ ಹಾಕುತ್ತಿದ್ದಾರೆ. ಈ ವಿಚಾರದಲ್ಲಿ ಕನಕ ವೃತ್ತದ ಬಳಿ ಕೋಟೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರುಕ್ಕಮ್ಮ ಹಾಗೂ ಸಿಬ್ಬಂದಿಗಳು ಬೈಕ್ ಸವಾರನನ್ನು ತಡೆದು ವಿಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮಹಾದೇವನಕಟ್ಟೆ ಗ್ರಾಮದ ಹಾಲೇಶ್ ಎಂಬ ಬೈಕ್ ಸವಾರನನ್ನು ತಡೆದು ವಿಚಾರಣೆ ನಡೆಸಿದ್ದಾರೆ. ಇನ್ನು ಬೈಕ್ ಸವಾರ ಹಾಲೇಶ್ ಕುಡಿದು ಬೈಕ್ ಚಾಲನೆ ಮಾಡಿದ್ದು ಕಂಡುಬಂದಿದೆ. ಇನ್ನು ಬುದ್ಧಿ ಹೇಳಿ ಫೈನ್ ಕಟ್ಟುವಂತೆ ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಇದಕ್ಕೆ ಪ್ರತಿಯಾಗಿ ಉತ್ತರವಾಗಿ ಪೊಲೀಸರಿಗೆ ನೀವ್ಯಾರು ಕೇಳುವುದಕ್ಕೆ ಎನ್ನುವ ಪದವನ್ನು ಏರು ಧ್ವನಿಯಲ್ಲಿ ಮಾತನಾಡಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾನೆ. ಇನ್ನು ಚಿತ್ರದುರ್ಗದ ಕೋಟೆ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ರುಕ್ಕಮ್ಮ ಹಾಗೂ ಸಿಬ್ಬಂದಿಗಳಿಗೆ ಕುಡುಕ ಮಹಾಶಯ ನಿಂದಿಸಿದ್ದಾನೆ.
ಬಾರ್ದು ಪೊಲೀಸ್ನವ್ರ ತಗ ನಿಮ್ದೆಲ್ಲ ಪೌರುಷ, ಮನೆಗೆ ಹೆಂಡತಿ ಮಕ್ಕಳ ತಗ ನಿಮ್ ಪೌರುಷ ಇರಲ್ಲ ನಿಮ್ಮವು. ಏನ್ ನಮ್ಮನೆ ಕೆಲಸ ಮಾಡ್ತಾ ಇದೀವಾ? ಮಕ್ಕಳು ಮುಚ್ಕೊಂಡು ಹೋಗ್ಬೇಕು.
ನೀವು ಮಾತಾಡಿದ್ದು ಮಾನವೀಯತೆ ಹೆಂಗ್ ಮಾತಾಡಿದ್ರು? ಕರೆಕ್ಟ್ ಮಾತಾಡಿದ್ರೆ ಮತ್ತೆ ಅವಂದೇ ಅಂತ ಮುಕ್ಕಳ ಗಮ್ಮ ಅವನಿಗೆ ಬಿಡ್ತೀವ ಚಂದಕ್ಕೆ ಪೊಲೀಸ್ನವ್ರು ಇಸಕಂಡು ಎಲ್ಲಿ ನಿಂತಿರ್ತೀವಿ ಇಲ್ಲಿ? ನೀವು ಮಾತಾಡಿದ್ರೆ ನಿಮ್ಗೆ ಕೇಳ್ತೇನೆ ಇಲ್ಲ. ಮತ್ತೆ ಮುಕ್ಕಳ ಗಮ್ಮ ಒಂದು
ವಯಸ್ಸಾಗಿದೆ. ಏನಪ್ಪ ಏನು?
ಮತ್ತೆ ಮಾತಾಡ್ಕೊಂತ ಬರ್ತೀಯ? ಏ ಯಾಕಲೇ ಮಾತಾಡೋದು? ಬೇರೆ ಕತೆ ಆಗದ್ ನೋಡು, ಬೇರೆ ಕತೆ ಆಗದ್ ಮತ್ತೆ. ಕೈ ಬಿಡ ನೀನು.
ಮಾಡಿ ಅವ್ರಿಗೆ.
ಅವ್ರು ಯಾವನ ಕೇಳಕ್ಕಿಲ್ಲಿ?
ಏನಪ್ಪ ನಿನ್ನ ಹೆಸರು?
ಏ
ಏನಪ್ಪ ಹೆಸರು?
ಏನ್ ಮಾತಾಡ್ದ?
ಮಾತಾಡೋದಲ್ಲ ರೀ, ಮಾತಾಡ್ಬಾರ್ದು, ಮಾತಾಡ್ಬಾರ್ದು,
ಊಟ ಇಟ್ಬಿಡ್ತೀನಿ ಮಗನ ಮನೆ ಸಿಕ್ಕದಾಗೆ ನಾಟಕ ಮಾಡ್ತೀಯಾ? ತಗೊಂಡೋಗಿ ಕೇಸ್ ಮಾಡಿದ್ರೆ ಕುಡಿದು ಗಲಾಟೆ.
ಇಲ್ಲಿ ರೋಡಲ್ಲಿ
ಗಲಾಟೆ ಮಾಡಕ್ ಬರ್ತೀಯಾ? ಬೆಳ್ಳ ಮೇಲೆ ನಡಿ ಅಲ್ಲಿ ಕೂರ್ಸ್ಕ್ಯ. ನಡಿ ಅಲ್ಲಿ. ಮಾತ್ ಜಾಸ್ತಿ ಬರ್ತಾವಲ್ಲ.
ಏಯ್, ಕುಡ್ದಿಲ್ಲೆಲ್ಲ ತಿಕ್ಕೆಲ್ಲ ಮಾತಾಡಂಗಿಲ್ಲ ಲೇ. ರೋಡ್ನಾಗೆ.
ಕೂರ್ಸ್ಕ್ಯ ಅಲ್ಲಿ ಗಾಡಿಗೆ.
ಏಯ್, ಹೋಲ್ ಬಿಡ್ರಿ. ಏನ್ ದೊಡ್ಡ ಕೇಸ್ ಏಯ್, ಕರೆಸ್ತೀನಿ ಗೊತ್ತೈತೆ.
ಎಲ್ಲ ಮಾತಾಡ್ತಾನೆ.
ಎಲ್ಲಿದ್ದು ಹಿಡ್ಕೊಂಬರ್ತೀನಿ, ಮುಖಲೆಲ್ಲ ಮಾತಾಡ್ತೀನಿ ಕುಡ್ದು.
ಅವ್ನಿಗೆ ಬಿಡ್ಬಾರ್ದು ಸರ್ ಈಗ. ಸರ್, ಅವ್ರು ಬಿಟ್ರೆ ಮತ್ತೆ ಬೇರೆ ಅತಿ ಮಾಡ್ತಾರೆ ಅವರು.
ಬಿಡ್ತೀನಿ ಇಲ್ಲಿ.
ಬಿಡ್ಬಾರ್ದು, ಅವ್ನು ಕೇಸ್ ಮಾಡಿ ಕೋರ್ಟಲ್ಲಿ ಮೇಲೆ.
ಪೊಲೀಸರು ಇಲ್ಲಿ ರೋಡಿಗೆ. ಮತ್ತೆ
ನಾವೆಲ್ಲ ಹೋಗಿ ಸರ್, ನಮ್ಗೆ ಯಾಕೆ ಕೆಲಸ
ಮಾಡ್ತಿಲ್ಲ, ಎಷ್ಟೊಂದ್ ಜನ ಹೆಲ್ಮೆಟ್ ಹಾಕಿಲ್ಲ, ಯಾಕೆ ಹಾಕಿಲ್ಲ ಅಂತ ಕೇಳ್ತಾರೆ ನಮ್ಗೆ ಉತ್ತರ ಕೊಡೋದು ನಾವಲ್ಲಿ.
ಬಿಡ್ಬೇಕಂದ್ರೆ ಈ ಮಕ್ಕಳ ಆಸ್ತಿ ಯಾವನ ಬರ್ತಾರೆ ಇಲ್ಲಿ ಹೇಗೆ? ಮುಕ್ಳಿ ಮುಚ್ಕೊಂಡು ಹೋಗ್ಬೇಕು. ಕುಡ್ದು ಮಾತಾಡಿದ್ರೆ ಮ- ಊಟ ಇಟ್ಬಿಡ್ತೀನಿ ನೋಡಗ. ಏ, ಹೋಗಲ್ಲ.
ಸರ್, ಕಳಿಸ್ಬೇಡ್ರ ಸರ್ ಅವ್ನಿಗೆ. ಕಳ್ಸಿದ್ರೆ ಅವ್ನು ಅತಿ ಮಾಡ್ತಾನ ಅವನು. ಇವನು ಯಜಮಾನ್ ಮನುಷ್ಯ, ಇವನಿಗೆ ಬುದ್ಧಿ ಇಲ್ಲ ಅವನಿಗೆ. ಏ, ಏನ್ ರಿಕ್ವೆಸ್ಟ್ ಮಾಡ್ತೀನಿ ನೀನು? ಕೆಲಸ ಬೇಕಾದ್ರೆ ಇದ್ದೆ ನಾನು.